ನಮಸ್ಕಾರ ವೀಕ್ಷಕರೇ. ದೇಶದಾದ್ಯಂತ Deepavali ಹಬ್ಬವನ್ನ ಬಹಳ ಸಂಭ್ರಮದಿಂದ ಆಚರಿಸಲಾಗ್ತಾ ಇದೆ. ಆದರೆ ಈ ಬಾರಿ ಲಕ್ಷ್ಮೀ ಪೂಜೆಯ ದಿನಾಂಕ ಹಾಗೂ ಸಮಯದ ಬಗ್ಗೆ ಕೆಲ ಗೊಂದಲ ಕೂಡ ಸೃಷ್ಟಿಯಾಗಿದೆ. ಅಕ್ಟೋಬರ್ 20 ಅಥವಾ 21 ಯಾವಾಗ ಲಕ್ಷ್ಮೀ ಪೂಜೆ ಮಾಡೋದು ಅನ್ನೋದೇ ಈಗ ದೊಡ್ಡ ಪ್ರಶ್ನೆಯಾಗಿದೆ. ಈ ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇದ್ರೆ, ನೀವಿನ್ನೂ ಗೊಂದಲದಲ್ಲೇ ಇದ್ರೆ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಂಥದ್ದೇ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ಪ್ರಶ್ನೆಗೆ ಜ್ಯೋತಿಷಿಗಳು ಲಕ್ಷ್ಮೀ ಪೂಜೆಗೆ ಅಕ್ಟೋಬರ್ 21 ಒಳ್ಳೆಯ ದಿನ ಅಂತ ಹೇಳ್ತಾರೆ. ಅಕ್ಟೋಬರ್ 21ರಂದು ಲಕ್ಷ್ಮೀ ಪೂಜೆಗೆ ಶುಭ ಪುಷ್ಯಾಮೃತ ಯೋಗ ರೂಪುಗೊಳ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಜ್ಯೋತಿಷಿಗಳ ಲೆಕ್ಕಾಚಾರದ ಪ್ರಕಾರ ಲಕ್ಷ್ಮೀ ಪೂಜೆಗೆ ಅತ್ಯಂತ ಶುಭ ಸಮಯವಂದ್ರೆ ಅಕ್ಟೋಬರ್ 20ರಂದು ಸಂಜೆ 5:42ರಿಂದ ರಾತ್ರಿ 8:14ರವರೆಗೆ. ಲಕ್ಷ್ಮೀ ಪೂಜೆಯ ದಿನಾಂಕದ ಬಗ್ಗೆ ಗೊಂದಲ ಉಂಟಾಗಿರೋದು ಇದೇ ಮೊದಲಲ್ಲ. ಕಳೆದ 6 ದಶಕಗಳಲ್ಲಿ ಇದು 4ನೇ ಬಾರಿ. 1962ರಲ್ಲಿ ಅಕ್ಟೋಬರ್ 28 ಮತ್ತು 1963ರಲ್ಲಿ ಮತ್ತು ಇತ್ತೀಚೆಗೆ 2024ರಲ್ಲಿ ನವೆಂಬರ್ 1ರಂದು ಮತ್ತು ಈಗ 2025ರಲ್ಲಿ ಅಕ್ಟೋಬರ್ 21ರಂದು 2 ದಿನಗಳ ಅಮಾವಾಸ್ಯೆ ಸಂಭವಿಸಿದೆ. ಭಾರತದಲ್ಲಿ 100ಕ್ಕೂ ಹೆಚ್ಚು ಪಂಚಾಂಗಗಳು ಮತ್ತು ಕ್ಯಾಲೆಂಡರ್ಗಳಲ್ಲಿ ಅಕ್ಟೋಬರ್ 21ಕ್ಕೆ ಲಕ್ಷ್ಮೀ ಪೂಜೆ ಅಂತ ತೋರಿಸಿದ್ದಾರೆ. ಅಕ್ಟೋಬರ್ 19ರಂದು ಅಮಾವಾಸ್ಯೆ ಪ್ರಾರಂಭವಾದರೂ ಅಕ್ಟೋಬರ್ 20, 2025 ಮಧ್ಯಾಹ್ನ 3:44 ಅಮಾವಾಸ್ಯೆ ತಿಥಿ ಅಂತ್ಯವಾಗುತ್ತೆ. ಅಕ್ಟೋಬರ್ 20ರ ಸಂಜೆ ಪೂಜೆಗೆ ಸಿದ್ಧತೆಗಳನ್ನ ಶುಭವೆಂದು ಪರಿಗಣಿಸಲಾಗುತ್ತೆ. ಲಕ್ಷ್ಮೀ ಪೂಜೆಯ ಪ್ರಧಾನ ಸಮಯ ಬುಧವಾರ ಸಂಜೆ 5:42ರಿಂದ 8:14ರವರೆಗೆ. ಅಂದ್ರೆ ಅಕ್ಟೋಬರ್ 21ರಂದು ನಾಗರಿಕರು ಆ ಸಮಯದಲ್ಲಿ ಪೂಜೆ ಮಾಡಿದ್ರೆ ಹೆಚ್ಚಿನ ಶುಭ ಫಲಿತಾಂಶಗಳನ್ನ ಪಡೀತಾರೆ. ಉತ್ತರ ಮತ್ತು ದಕ್ಷಿಣ ಭಾರತದಲ್ಲಿ ಕ್ಯಾಲೆಂಡರ್ ಲೆಕ್ಕಾಚಾರದಲ್ಲಿನ ಭೌಗೋಳಿಕ ವ್ಯತ್ಯಾಸವೇ ಈ ಗೊಂದಲಕ್ಕೆ ಕಾರಣ ಅಂತ ಜ್ಯೋತಿಷ್ಯಗಳು ಹೇಳ್ತಾ ಇದ್ದಾರೆ. ಅಮಾವಾಸ್ಯೆಯ ಆರಂಭ ಮತ್ತು ಅಂತ್ಯದಲ್ಲಿನ ಸೂಕ್ಷ್ಮ ಬದಲಾವಣೆಗಳಿಂದಾಗಿ ಕೆಲವು ಭಾಗಗಳಲ್ಲಿ ಒಂದು ದಿನ ಮೊದಲು ಮತ್ತು ಕೆಲವು ಭಾಗಗಳಲ್ಲಿ ಮರುದಿನ ಪೂಜೆ ಮಾಡುವಂತಹ ಸಂಪ್ರದಾಯವಿದೆ. ಈ ಕಾರಣದಿಂದಾಗಿಯೇ ಗೊಂದಲ ಹೆಚ್ಚಾಗಿದೆ. ಅದೇನೇ ಗೊಂದಲ ಇದ್ರೂ ಕೂಡ ಜ್ಯೋತಿಷಿಗಳು ಲಕ್ಷ್ಮೀ ಪೂಜೆಗೆ ಅಕ್ಟೋಬರ್ 21 ಒಳ್ಳೆಯ ದಿನ ಅಂತಾರೆ. ಈ ಹಬ್ಬ ನಿಮ್ಮ ಬದುಕಿನಲ್ಲಿ ಹೊಸ ಚೈತನ್ಯ, ಹೊಸ ಹುರುಪನ್ನ ತರಲಿ. ಜೀವನದಲ್ಲಿದ್ದ ಕತ್ತಲೆಲ್ಲ ಮಾಯವಾಗಿ ಸಂತೋಷದ ಹೊಸ ಬೆಳಕು ಮೂಡ್ಲಿ.